ಹಾಯ್ ಎಲ್ಲ ನಮಸ್ಕಾರ, welcome back for our
Kali nali Kannada YouTube channel.
Guys, ನಾವಿವತ್ತೊಂದು interesting ಆದ ಕ್ರಾಫ್ಟ್ ಮಾಡೋಣ. ಅದ್ರ ಹೆಸರೇನಂದ್ರೆ tiktoktoys. ಇದು ಮಾಡೋಕ್ಕೆ ನಮ್ಗೆ ಏನೇನೆಲ್ಲ ಮೆಟೀರಿಯಲ್ಸ್ ಬೇಕು ಅಂದರೆ ಗ್ಲೂ, ಸ್ವಲ್ಪ clay, bottle caps, sketch pen, pencil, scissors ಹಾಗೂ A4 size. ಈಗ ಫಸ್ಟು ನಾವು ಬಾಟಲ್ ಕ್ಯಾಪ್ ತಗೊಂಡು ಈ A4 size sheet paper ಮೇಲೆ ಈ ಥರ ಇಟ್ಕೊಂಡು ಸರ್ಕಲ್ ಡ್ರಾ ಮಾಡ್ಕೊಳ್ಳೋಣ. ಇದೇ ಕ್ಯಾಪ್ನ ಮೇಲೆ ಈ ಥರ ಅಟ್ಯಾಚ್ ಆಗಿರ್ಬೇಕು ಎರಡು ಒಂದಕ್ಕೊಂದು. ಈ ಥರ ಇನ್ನೊಂದು ಹಾಫ್ ಸರ್ಕಲ್ ಹಾಕೊಳ್ಳೋಣ. ಇಲ್ಲಿ ಈ ಥರ ಬರಬೇಕು. ಈಗ ನೀವು ಇದನ್ನ ಕಟ್ ಮಾಡ್ಕೊಂಡ್ಮೇಲೆ ನಿಮಗೆ ಯಾವ ಥರ ಬೇಕಂದರೆ ನೀವು ಡ್ರಾ ಮಾಡ್ಕೋಬೋದು. ನಾನು ಇಲ್ಲಿ ಮೆನ್ನನ್ನು ಡ್ರಾ ಮಾಡ್ಕೋತಿದ್ದೀನಿ. ಈಗ ಇದನ್ನ ಕಲರ್ ಮಾಡ್ಕೊಳ್ಳೋಣ. ನಿಮ್ಮ ಚಾಯ್ಸ್ ಇದು, ನೀವು ಯಾವ ಕಲರ್ ಬೇಕಾದರೂ ನೀವು ಮಾಡ್ಕೋಬೋದು.
ಒಂದಿದೆ.
ಮತ್ತೆ ಇದಕ್ಕೆ ಔಟ್ಲೈನ್ ಕೊಡೋಣ, ಚೆನ್ನಾಗಿ ಕಾಣಿಸುತ್ತೆ.
ಒಳಗಡೆ ಒಂಚೂರು ಏನು.
ಈಗ ಡ್ರಾಯಿಂಗ್ ಮತ್ತು ಕಲರಿಂಗ್ ಆದಮೇಲೆ ನಾವು ವಾಟರ್ ಬಾಟಲ್ ಕ್ಯಾಪ್ ತಗೊಂಡು ಸ್ವಲ್ಪ ಕ್ಲೇ, ಇಷ್ಟು ಇಷ್ಟು ಕ್ಲೇನ ನಾವು bottom part of the cap ಹಾಕೊಳ್ಳೋಣ. ಇಷ್ಟು ಇಷ್ಟು ಪಾರ್ಟ್. ಇದನ್ನ ನೀಟಾಗಿ ಫ್ಲ್ಯಾಟ್ ಮಾಡ್ಕೊಳ್ಳೋಣ. ಈಗ ಇದನ್ನ ಆದಮೇಲೆ ಗ್ಲೂಯಿಂದ ನಾವು ಇದನ್ನ ನಮ್ಮ ಡ್ರಾಯಿಂಗ್ ಜೊತೆ ಸ್ಟಿಕ್ ಮಾಡ್ಕೊಳ್ಳೋಣ. ಫಸ್ಟ್ ಇದಕ್ಕೆ ಗ್ಲೂ ಅಪ್ಲೈ ಮಾಡೋಣ. ಇದನ್ನ ಸ್ಟಿಕ್ ಮಾಡೋಣ ನೀಟಾಗಿ. ಈಗ ಸ್ವಲ್ಪ ಹೊತ್ತು ಅದು ಡ್ರೈ ಆಗಲಿ. ಈಗ ನೀವು ನೋಡಿದ್ರಲ್ಲ ಹೇಗೆ ನಮ್ಮ ಟಿಕ್ ಟಾಕ್ ಟಾಯ್ ಹೇಗೆ ಮಾಡೋದು ಅಂತ.
ನೀವು ಫ್ರೀ ಟೈಮ್ ಇದ್ದಾಗ ಫೋನು, ಟಿವಿ ನೋಡೋ ಬದಲು ನೀವು ಈ ಥರ ಇಂಟ್ರೆಸ್ಟಿಂಗ್ ಆದ ಸಣ್ಣ ಪುಟ್ಟ ಕ್ರಾಫ್ಟ್ ಮಾಡ್ಬೋದು ಹಾಗೂ ಎಂಜಾಯ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ.
ಶೇರ್ ಮಾಡಿ.
ಹೀಗೆ ನಮ್ಮ ಚಾನೆಲ್ ನೀವು ಸಪೋರ್ಟ್ ಮಾಡಿ ಹಾಗೂ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.